Nice, ಚೆನ್ನಾಗೈತಲ್ಲ.
ಹ್ಮ್
ಇಲ್ಲಿ ತೋರಿಸಿ ಒಂದ್ಸರಿ. ಹ್ಞೂ ಓಕೆ. ಇದು ಮುಟ್ಟಿದ್ರೆ ಮುನಿ ಗಿಡ ನೋಡು.
ಹೋಯ್ತಲ್ಲ.
ಗನ್ನು ಗಂಗು ಇಲ್ಲ ನೋಡು, ಈ ಗಿಡ ಐತಲ್ಲ, ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡು.
ನಾನೇನ್ ಮಾಡ್ಲಿ?
ಗೊತ್ತಿಲ್ಲ ಅದ್ರ ಬಗ್ಗೆ ನಿನಗೆ?
ನಂಗೆ ಟೀಚರ್ ಹೇಳ್ಕೊಟ್ಟಿರ್ತಾರೆ.
ಏನು ಗೊತ್ತು? ಸೊ ಈ ಗಿಡ ಇರುತ್ತಲ್ಲ, ಟಚ್ ಮಾಡಿ ಈಗ.
ಹಾಂ ಹಾಂ ಏನಾಯ್ತು? ಓ ಏ ಕ್ಲಾಸ್ ಆಯ್ತು.
ಟಚ್ ಮಾಡಿದ್ರೆ ಹೋಗಲ್ವಾ? ಕ್ಲೋಸ್ ಆಯ್ತಾ? ಸೊ ಹಿಂಗೆ ಅದು ಮುಟ್ಟಿದ್ರೆ ಮೀನು ಗಿಡ ಆವಾಗ ಏನು ಮಾಡುತ್ತೆ ಅಂದರೆ, ಅದು ನಾವಿನ್ನೇನಾದರೂ ಹಿಂಗೆ ಟಚ್ ಮಾಡಿದ್ರೆ ಹಿಂಗೆ ಅದು ಮುದ್ರಕೊಳ್ಳುತ್ತೆ.
ಹ್ಞೂ ಯಾಕೆ ಹಂಗೆ ಮಾತಾಡ್ಕೊಂತ?
ಗೊತ್ತಿಲ್ಲ ನಂಗೂ, ಸೈಂಟಿಫಿಕ್ ಆಗಿ ನೋಡಬೇಕು ಇದನ್ನ, ಏನಕ್ಕೆ ಹಿಂಗೆ ಮುದ್ರಕೊಳ್ಳುತ್ತೆ, ನಾವು ಯಾಕೆ ಮುದ್ರಕೊಳ್ಳಲ್ಲ. Let's go, ಬಾ ಹೋಗೋಣ.
ಬಹುಶಃ ಇದೆ ಅಂತಂದ್ರೆ
ಹ್ಞೂ
what is this?
ತೋರ್ಸು ಇಲ್ಲಿ, ಹಿಂಗೆ ತೋರ್ಸು.
ಮೆಕ್ಕೆಜೋಳ ಥರ ಐತೆ.
ಏನಪ್ಪ ಗೊತ್ತಿಲ್ಲ ಅದು,
ಎಷ್ಟು ಬಿಡ್ಲಾ?
ಬೇಡ ಬಡಿ ನಡಿ ಹೋಗೋಣ, ಹಿಂಗೆ ನಡಿ.
ಆ ಇಲ್ಲ, ನಡಿ ಹೋಗೋಣ. ಹಾ
ಸೊ ಈಗ ನಾವೊಂದು ಗಿಡಕ್ಕೆ ಹೋಗ್ತಾ ಇದ್ದೀವಿ. ಗಂಗು, ಇನ್ನ ವಿಧ ವಿಧದ ಹೂವು ಇದಾವ ನೋಡು.
ಹ್ಮ್ ಪರ್ಪಲ್
ಯಾವ್ದು ತೋರ್ಸು. ಇದೊಂಥರ ಚೆನ್ನಾಗಿದೆ ಅಲ್ಲ ಹೂವು.
ಓಲ್
ಹೂವನ್ನ ವೇಸ್ಟ್ ಮಾಡಿದ್ದೀನಿ ನೀನು
ಇಲ್ಲ.
ಯಾಕೆ? ದೂರ ಇಲ್ಲೇ ಪವರ್ ಲೈನ್ಸ್ ಇಲ್ಲ, ಮೇಲೆ ಹೈ ಟೆನ್ಷನ್ ಲೈನ್ ಇದೆ. ಗಂಗು ಮೇಲೆ ನೋಡು, ಹೈ ಟೆನ್ಷನ್ ವೈರ್ ಇದೆ.
ಹಾ ಯಾಕೆ ಗುರು ಗುರು ಅಂತ?
ಅದು ಟಚ್ ಮಾಡಿದ್ರೆ ಏನಾಗುತ್ತೆ?
ಹಾ ಕರೆಕ್ಟ್
ಹಾ,
ಕೊಡು
ಕರೆಂಟ್ ಶಾಕ್ ಹೊಡೆದು ಸತ್ತೋಗ್ತಾರ? ನಂಗೆ ಯಾಕೋ ಹಂಗೆ ಕಾಣಿಸ್ತಾ ಇಲ್ಲಲ್ಲ, ಒಂದ್ಸರಿ ಟಚ್ ಮಾಡಿ ನೋಡ್ತೀಯಾ?
ಹಾ
ಅದೇನಕ್ಕೆ ಮೇಲೇನೆ ಇಕ್ಕವ್ರೆ? ಹಾ,
ನನಗೆ ಗೊತ್ತು, ನೀನು ಹೋಗಿ ಕೇಳು. ವೈರಿ
ನಾವ್ ಗೊತ್ತಿಲ್ಲ, ನಂಗೆ ಗೊತ್ತಿದ್ದು ನಾನೇ ಕೇಳ.
ಹೋಗ್ತಿ ನೋಡ್ಕೊಂಬ.
ಇಲ್ಲೆಲ್ಲ ಹಸುಗಳೆಲ್ಲ ಮೇಯ್ಸ್ತವ್ರೆ. ನಾವು ಇದೇ ಪಾರ್ಕಿಗೆ ಬಂದಿದ್ದೀವಿ. ಹಾ, ಸೊ ಈಗ ಗಂಗು ನಡಿ ಹೋಗೋಣ. ಲಾಸ್ಟಾ ಹಸು ನೋಡ್ತೀರಾ?
ಅಬ್ಬಾ.
ಹ್ಮ್ ಅನು ಇನ್ನೊಂದ್ಸರಿ ಅನು. ಅದು ಅನುವಲ್ದು
ನೋಡಿ ಕಿವಿ ಕೇಳಿಸ್ತೈತೆ.
ನೋಡಿ. ಲಾಸ್ಟ್ ಇದು ಇಲ್ಲೇ ರೈಟ್ ಸೈಡ್ಗೆ ಹೋದ್ರೆ ಬಸ್ಸುಗಳೆಲ್ಲ ಓಡಾಡ್ತವೆ. ಬಟ್ ಇಲ್ಲೆಲ್ಲ ಎನ್ವೈರ್ಮೆಂಟ್ ಚೆನ್ನಾಗಿದೆ. ಇನ್ ಸ್ವಲ್ಪ ಇಂಪ್ರೂವ್ ಮಾಡಿದ್ರೆ ಚೆನ್ನಾಗಿರುತ್ತಲ್ಲ.
ಹ್ಮ್ ನೀಟಾಗಿ ಸ್ವಲ್ಪ ಎಲ್ಲ ಕಿತ್ತಿ ಮತ್ತೆ ಬಡಿಸ್ಬೇಕು.
ಹ್ಮ್ ಅವಾಗ ಸಖತ್ ಕಾಣತ್ತಲ್ಲ.
ನೋಡಿದ್ರೆ ಹೆಂಗ್ ಬೆಳ್ಕೊಂಡವ ಕೆಟ್ಟದ್ರಲ್ಲಿ ಎಲ್ಲ ಚೆನ್ನಾಗಿ ಚೆನ್ನಾಗತ್ತೆ.
ನಿಧಾನಕ್ಕೆ ಹೋಗು ಗಂಗು, ನಿಧಾನಕ್ಕೆ ಹೋಗು, ನೀನೇ ಕಾಣಿಸ್ತಾ ಇಲ್ಲ.
ಹಾ
ಏ ಇಲ್ಲಿ ಹೂವು ನೋಡಿ, ರೆಡ್ ಹೂವು ನೋಡಿದ್ಯಾ?
ಹಾ ಅದ್ ತಿಂತ ನಾನು.
ತಿಂತೀಯಾ?
ಹಾ ಅದು ಎಲ್ಲಾರು ತಿಂತಾರಂತೆ.
ಪಕ್ಕ?
ಅದು ಬಾಡಿ ಬಿಲ್ಡರ್ಗೆ ಇಷ್ಟ.
ಬಾಡಿ ಬಿಲ್ಡರ್ಗೆ ಇಷ್ಟನಾ ಅದು?
ಬಾಡಿ ಬಿಲ್ಡರ್ ತಿಂದ್ರೆ ಹಾ ಅದು ಆರೋಗ್ಯಕ್ಕೆ ಒಳ್ಳೇದಂತೆ.
ಹಾ, ಯಾರು ಹೇಳಿದ್ರು ನಿಂಗೆ ಆ ಹೂವು ತಿಂತಾರಾ?
ಹಾ
ನೀ ಪಕ್ಕ ಹಂಡ್ರೆಡ್ ಪರ್ಸೆಂಟ್?
ಹಂಡ್ರೆಡ್ ಪರ್ಸೆಂಟ್. ಆದ್ರೆ ಇದೇ ತರ ಸ್ವಲ್ಪ ಬೆಳಿಬೇಕು ನೀವು.
ಹೋಗಿ ಕಿತ್ಕೊಂಬರೋಣ ಒಂದ್ಸರಿ.
ತಿಂದ್ಬಿಡು, ಅದು ವಿಷ ತರ ಐತೆ.
ಇಲ್ಲೆಲ್ಲ ಬರೀ ಮುಟ್ಟಿದ್ರ ಮನೆ ಗಿಡನೇ ಐತೆ ಅಲ್ವಾ?
ಆದ್ರೆ ಇವು ಕೀಳು, ಆದ್ರೆ ಇದು ಸ್ವಲ್ಪ ದೊಡ್ಡದಾದ್ರ ಮೇಲೆ ತಿನ್ಬೇಕು.
ಹ್ಮ್
ಇವು ಸೂಪರ್ ಇರ್ತಾವ, ಉಳ್ಳುಳ್ಳಗಿರ್ತತೆ. ನಾನ್ ತಿಂದೀನಿ ಅವತ್.
ಹ್ಮ್
ನಾವ್ ಎಲ್ಲಿಗೋ ಹೋಗ್ತೀವಿ ಅಂದೆ ನೋಡು, ಅವತ್ ತಿಂದೆ.
ಹ್ಮ್ ಏನ್ ತಿಂದೆ?
ಹುಡುಗಿ ನಾವು ವಂಡ್ರಲ್ಲಾಗ ಅದೆಲ್ಲ ಮೈಸೂರ ಮನೆಗೆ ಎಲ್ಲ ನೋಡ್ಕೊಂಡ್ ಬರ್ತೀವಿ ಅಂತ ಹೋದ್ ನೋಡು.
ಹ್ಮ್
ಅವತ್ ನಮ್ಮ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ ಹೋಗ್ ಅಲ್ಲೈತೆ ಪಾರ್ಕ್.
ಏ ಅಯ್ಯೋ ನೋಡ, ಅಲ್ಲಿ ಈ ತರ ಹಾಕಿದ್ದಾರೆ. ಅದ್ ಚೆನ್ನಾಗೈತೆ ಇಲ್ಲ ಗೊತ್ತಿಲ್ಲ, ಬಟ್ ನಾವ್ ಹೋಗ್ತಾ ಇದೀವಿ. ಇಲ್ದಿರೋದು N T T F near by rolling mill ಹತ್ರ ಐತೆ. ಬಟ್ ಇನ್ನು ಇಂಪ್ರೂವ್ ಮಾಡ್ಬೋದಾಯ್ತು, ಇನ್ನು ಚೆನ್ನಾಗಿರೋದು. ಜಾಗ ದೊಡ್ಡದಾಗಿದೆ. ಸೊ ನೀವು ನೋಡಿದ್ರೆ ಅಲ್ಲಲ್ಲಿಂದ ಹಿಡಿದು ಆ ಟವರ್ ಕಂಬ ಕಾಣ್ತೈತಲ್ಲ, ಸೊ ಅಲ್ಲಲ್ಲಿಂದ ಹಿಡಿದು ಇಲ್ಲಿವರೆಗೂ ಇದೆ ಜಾಗ. ಬಟ್ ಅದು ವೇಸ್ಟ್ ಆಗಿದೆ, ಯಾರು ಬರ್ತಾ ಇಲ್ಲ ಜನ. ಇದನ್ನ ಇಂಪ್ರೂವ್ ಮಾಡ್ಬೋದು ಬಿ ಬಿ ಎಂ ಪಿ ಅವರೆಲ್ಲ ಮಾಡ್ಬೋದೇನೋ ಗೊತ್ತಿಲ್ಲ. ಅಲ್ಲಿ ಕುಣಿತಾ ಇದ್ದಾಳೆ ಧನು, ಧನು ಅಲ್ಲ ಗಂಗು. ಸೊ ಈಗ ಇಲ್ಲೇ ಬಿ ಎಂ ಟಿ ಸಿ ಓಡಾಡ್ತಾರೆ.
ಸೂಪರ್ ಸ್ಟಾರ್ ಹೋಯ್ತು ಬಸ್ಸು. ಇವು ಎಲ್ಲ ರೂಟ್ ಬಂದ್ಬಿಟ್ಟು, ಇವೆಲ್ಲ ರೂಟ್ ಎಷ್ಟು ಗಾಡಿಗಳು ಹೋಗ್ತಾವಲ್ಲ, ಇವೆಲ್ಲ ಸೆಕೆಂಡ್ ಸ್ಟೇಜ್ ಕಡೆಗೆ ಹೋಗ್ತದೆ. ಸೊ ಈ ಕಡೆಗೆ ಹೋದ್ರೆ ನಿಮ್ಗೆ, ಈ ಕಡೆಗೆ ಹೋದ್ರೆ ಈ ಕಡೆ ಜಾಲಹಳ್ಳಿ ಕ್ರಾಸ್. ಈಗ ಹೋಗ್ತಾ ಇರೋ ಬಸ್ಸುಗಳೆಲ್ಲ ಸೆಕೆಂಡ್ ಸ್ಟೇಜ್ ಕಡೆ ಹೋಗ್ತದೆ. ತಡೀರಿ, ಈ ಕಡೆ ಹೋಗುತ್ತಲ್ಲ ಅದು ಆಪೋಸಿಟ್ ಜಾಲಹಳ್ಳಿ ಕ್ರಾಸ್. ಓಕೆ, ಸೊ ಹಾಂ
ಅಲ್ಲಿ ಹಾಸ್ಪಿಟಲ್ ಹೋದ ಯಾರ ಬಣ್ಣಾಡಿ ನೆಕ್ಸ್ಟ್ ಕಂಡು ತಗಸ್ಕೊಂಡ್ಬಿಟ್ಟೆ.
ಹ್ಞೂ ಹೌದಾ?
ಬೇಡ ನಡು ಸಮಸ್ಯೆ ಯಾರ ಮಂದಿ ಅದು ಮುದ್ದೋಗ್ಬಿಟ್ಟತೆ.
ಹ್ಞೂ ಓಕೆ, ನಾವು ಈಗ ಮನೆಗೆ ಹೋಗ್ತಾ ಇದ್ದೀವಿ, ನಡಿ ಹೋಗೋಣ. <laughs> ಓಕೆ, ಬಾಯ್ ಬಾಯ್.